ಈ ವಿಡಿಯೋದಲ್ಲಿ ಬರುವ ಎಲ್ಲ ವ್ಯಕ್ತಿಗಳು ಹಾಗೂ ಅವರ ಜೀವನಗಳು ಕೇವಲ ಕಾಲ್ಪನಿಕವಾಗಿರುತ್ತದೆ. ಯಾವುದೇ ವ್ಯಕ್ತಿಯನ್ನಾಗಲಿ ವಸ್ತುಗಳನ್ನಾಗಲಿ ಆಧರಿಸಿರುವುದಿಲ್ಲ. ನಾವು ಮಾಡುವ ವಿಡಿಯೋಗಳು ಇಂದಿನ ಕಾಲದ, ಅಂದರೆ ಹಳೆಯ ಕಾಲದ ಜೀವನ ಶೈಲಿಗಳನ್ನು ಒಳಗೊಂಡಿರುವ ವಿಡಿಯೋಗಳಾಗಿರುತ್ತವೆ. ಇದ್ಯಾತದಮ್ಮ ಇದು? ನಾವು ಅಡಿಗೆ ಮಾಡ್ಕೊಂಡು ಉಂಟು ಬಂದ್ರು ಈ ಗಂಗಜ್ಜಿ ವಾಲ್ಟಿರಂಗೆ ಕಾಮಕ್ಕಿಲ್ಲ. ಅಲ್ಲ, ಇವಚ್ಚೆಂಬ ಬೊತ್ತೈತ ಬರಲ್ವಪ್ಪ, ಕಾಮದೇ ಇಲ್ಲ ಎತ್ತೋತ. ಗಂಗಜ್ಜಿ, ಗಂಗಜ್ಜಿ, ಏನ್ ಮಾಡ್ತಿದೀಯ? ಬಾ, ನಾವಾಲೆ ಬಂದ್ವಿ. ನೀನ್ ಇನ್ನೊಬ್ಬ ವಾಲ್ಟಿರಂಗೆ ಕಾಮಲ್ಲಮ್ಮ. ಬಾರ್ ಗಂಗಜ್ಜಿ, ಬಾ ಹೋಗೋಣ ರಪ್ನ.
ಏಯ್ ಪಾಪ, ಸುಮ್ಮನೆ ನಿಂತ್ಕೊಳ್ಳ. ಓಹೋ, ಇವನೇನ್ ಕಡ್ದು ಕಟ್ಟೆ ಹಾಕಿ ಬಂದೇವ್ ನಮ್ಮಂಗೆ. ಅಜ್ಜಿ, ನಮ್ದ ಆಲೆ ಆಗೈತೆ, ನಾವು ಬಂದ್ವಿ, ನೀನಿನ್ನ ವಾಲ್ಟಿಲ್ಲ ಅಂತ ಹೇಳ್ತಾನೆ. ನಮಗೂ ಅವಜ್ಜಿಗೂ ಒಂದೇನಲ್ಲ, ಅವಜ್ಜಿಗೆ ವಯಸ್ಸಾಯ್ತೆ ಪಾಪ. ಹಾ, ರಪ ರಪ ಒಳ್ಬೇಕು ಅಂದ್ರೆ ಅದ್ ಹೆಂಗಾಗ್ತೈತಿ? ಒಂದಿಟ್ಟು ನಿಧಾನಕ್ಕೆ ಒಳ್ಳಿ ಬಿಡು, ಏನ್ ಕೊಳ್ಳೆ ಹೋಗೋದಲ್ಲಿ. ಓಹೋ, ಏನ್ ನಿಧಾನಕ್ಕೆ ಹೋಗೋಣ, ಅದ್ಯಾತದ ನೋಡಕ್ಕೆ. ಓಹೋ, ನೀನ್ ಇರ್ವಾರ ಕಣ್ಲ ಕರಿಯ. ಆ ಕಡೆ ಸಣ್ಣ ತಾಯಿ ಈಟಗಡ ಬಂದ್ರೆ ಅಯ್ಯೋ ಭಗವಂತ, ನಾನು ನಿನ್ ಮೊದ್ಲೇ ಹುಟ್ಸಾದಾಗ್ಲು ಈಟ್ ಗಡ ಎಲ್ಲೂ ಬರಲ್ಲ ಅಂತೇಳಿ ಸುಮ್ಮನಾದ್ನಮ್ಮ. ಇಲ್ಲಾಂದಿದ್ರೆ ನಾನೇ ಒಂದ್ ಹೆಜ್ಜೆ ಬೋದ್ತಿದ್ದೆ. ನಾನು ಹಂಗುನು ನಮ್ಮ ಹುಡುಗನ, ಅದೇ ನನ್ನ ಮೊಮ್ಮಗನ ಹೋಗ್ಲ ನೋಡ್ಕೊಂಬ ಅಂತ ಹೇಳೋಣ ಅನ್ಕೊಂಡೆ. ಯಾವ್ದೆಲ್ಲೂ ಈಟಗಡ ಎಲ್ಲ ಬೋದ್ಕ ಆಗಿರಲ್ಲ ಬಿಡು, ಆದ್ಮೇಲೆ ಅವಳೆ ಬೋದ್ತಾಳೆ ಅಂತ ಸುಮ್ಕಾದೆ. ಇವನೇ ಎಲ್ಲ ಕರಿಯ ನೀನು ಒತ್ತು ಬಟ್ಟೆ ಎಬ್ರಿಸವನೆ ಅನ್ಸುತ್ತಲ್ವೇ?
ಹ್ಞೂ ಗಂಗಜ್ಜಿ, ನಾನೇ ಅಮ್ಮಯ್ಯನ ಎಬ್ರಿಸಿದ್ದು. ಅಮ್ಮಯ್ಯನ ಮನಿಕೊಂಡಿತ್ತು, ನನಗೆ ನಿದ್ದೆನೆ ಬರ್ಲಿಲ್ಲ. ಅದಕ್ಕೆ ಯಮ್ಮೋ ಯಮ್ಮೋ ಎದ್ದಳಮ್ಮೋ, ರೇಡಿಯೋ ನೋಡಕ್ ಹೋಗೋಣ ಅಂತ ಎಬ್ರಿಸ್ದೆ. ಅಮ್ಮ ಎದ್ದೆಲ್ಲನ ಬದುಕ್ ಮಾಡ್ತು, ಉಂಡು ಬಂದ್ವಿ. ಅಲ್ಲೇ ನಮ್ಮ ನಾನೇ ನಿನ್ನ ಎಬ್ರಿಸಿದ್ದು.
ಅಯ್ಯ, ಹ್ಞೂ ಕಣ್ಗಂಗಜ್ಜಿ, ರಾತ್ರಿನೂ ಹಂಗೆ ನೀನು ಬಂದೆ, ನಾವು ಉಂಟು ಮನಿಕೊಂಡ್ವಿ. ಅಯ್ಯೋ, ನಿದ್ ಬರತಕ್ಕನ ಅಮ್ಮ ರಪ್ಪುನ ಎದಳನ ಕಣಮ್ಮ, ರಪ್ಪುನೆಲ್ಲ ಬದುಕ್ ಮಾಡು ಹೋಗನ್ ಕಣಮ್ಮ ಅಂತ ಹೇಳಿದ್ದು ಹೇಳಿದ್ದೆ, ನಿದ್ದೆನೆ ಕೊಡ್ಲಿಲ್ಲ ಒಟ್ಟತ್ತು. ತಿರ್ಗಾ ಇನ್ನ ಅರ್ಧ ಹೊತ್ತಿಗೆ ಎದ್ದೇವನ, ಅದ್ ಯಾವಾಗ ಎದ್ನ ಯೋನ್ ಕತೆನ. ನಮ್ಮನೆಗೆ ನೋಡೋಣ ಅಂದ್ರೆ ಗಡಿಯಾರನೂ ಇಲ್ಲ. ಯೋಟತ್ತಿಗೆ ಎದ್ನ ಯೋನ್ ಕತೆನ. ಗಡಿಯಾರ ಇದ್ರು ತಾನೇ ನನಗೆ ಟೈಮ್ ನೋಡಕ್ ಬರೆ ಬೋರಲ್ಲ. ಅದು ಯೋಟತ್ತಿಗೆ ಎಬ್ರಿಸಿನ ಕಣ್ ಗಂಗಜ್ಜಿ. ಅಯ್ಯೋ, ಎದ್ದೇಳಮ್ಮ ಎದ್ದೇಳಮ್ಮ, ರೇಡಿಯೋ ನೋಡಕ್ ಹೋಗನ್ ಎದ್ದೇಳಮ್ಮ, ಎಲ್ಲ ರಪ ರಪ ಬದುಕ್ ಮಾಡು, ಅಡ್ಗೆ ಮಾಡು ಅಂತ ತಲೆ ತಿಂದಾಕ್ತಾ ಎದ್ದು ಎಲ್ಲ ಬದುಕ್ ಮಾಡಿ ಬಂದೆ. ಅಯ್ಯ, ನಮ್ಗೆ ನಾ ಎಲ್ಗಾನ ಹೊರಟ್ರೆ ಯೋ ಯೋಟತಿಗೆ ಹೋದೆವೋ ನಿದ್ ಬರ ಅಂತೇಳಿ ನಿದ್ ಬರಲ್ಲ ಏನಿಲ್ಲ. ಹುಡುಗರ್ಗೆ ಇನ್ನೇನು ಹೇಳ್ತೀಯ ನೋಡು. ಈ ಹುಡ್ಗ ನನ್ನ ಮೊಮ್ಮಗ, ಅವನಿಗೂ ಹೇಳ್ದೆ, ಹಿಂಗೆ ಕಣ್ಲಪ್ಪಪ್ಪ, ಅದ್ಯಾತದೋ ರೇಡಿಯೋ ಅಂಬತ್ ತಂದೇವ್ರಂತೆ ಗೌಡ್ರ ಮನೆಗೆ, ಎಲ್ಲ ಊರಾಗಿರೋರೆಲ್ಲ ನೋಡಕ್ ಹೋಯರಂತೆ, ನಾನು ನಾಳೆಗೆ ಹೋಗ್ತೀನಿ ಕಣ್ಲ ಅಂತ ಹೇಳಿರೆ, ಈ ಹುಡ್ಗನು ಈ ಕರಿಯು ನಂಗೆ ರಾತ್ರೆಲ್ಲ ತಲೆ ತಿಂದಿದ್ದೆ. ಅದು ನನ್ನ ಮಗ್ಳಿಗೆ ಮನಿಕೆ ಅಂತನ್ ಬೇರೆ, ನಿದ್ದು ಬರೋ ತಕ ಅವನು ಹಂಗೆ ಕಣೆ ಸಣ್ತಾಯಿ, ಯಾವಾಗ ಹೋಗೋಣಜ್ಜಿ, ನನ್ನ ಕರ್ಕೊಂಡು ಹೋಗಜ್ಜಿ, ನನ್ ಬಿಟ್ಟು ಹೋಗ್ಬೇಡ ಕಣಜ್ಜಿ ಅಂತ ತಲೆ ತಿಂದಾಕ್ಬಿಟ್ನಮ್ಮ ಇವನುವೆ. ಆ ಹುಡುಗುಗೆ ನಮ್ಮ ಅಜ್ಜಿಯೋಲ್ ನಾನು ಬಿಟ್ಟು ಹೋಗ್ತೈತೆ ಅಂಬದು ದಿಗ್ಲೊತ್ಕೊಂಡ್ಬಿಟ್ಟೈತಿ. ನಾನು ಅದಕ್ಕೆ ಪಾಪ ಬಿಟ್ಟೋಗಲ್ಲ, ಕರ್ಕೊಂಡು ಹೋಗ್ತೀನಿ, ನೀನು ನೋಡ್ಕೊಂಬರಿ ನಿಂತೆ, ನಾನೇನು ನಿನ್ನ ಹೊತ್ಕೊಂಡು ಹೋಗ್ಬೇಕೆ, ಹೋಗಣ ಹೇಳು ಅಂತ ಹೇಳಿದ್ದೆ. ಈ ಹುಡುಗನು ಕರಿ ನಂಗೆ ರಪ್ನೆದ್ದು ಇದೆಂಥದ್ದು ಮಕನು ತೊಳೆದಿಲ್ಲ, ಹಂಗೆ ತಿಂದೈತಿ ಇವತ್ತು. ಇದೆಂಥದ ರೇಡಿಯೋ ನೋಡಕ್ ಹೋಗ ಇದ್ರಾಗಿ. ಅಯ್ಯೋ ಬಾತಾಗಿ. ಅಯ್ಯ, ಈ ಹುಡುಗ ಯೂಸ್ ದಿನಾನ ಒತ್ತು ನೆತ್ತಿಗೇರಿರು ಎದಾಳ್ತಿರ್ಲಿಲ್ಲ ಅಂತದ್ರಾಗ ಇವತ್ತು ನನಗಿನ್ನ ರಪ್ನ ಎದ್ದು ಅಜಯ್ ಎದ್ದಾಳಜ್ಜಿ ಅದ್ಯಾತದ ನೋಡ್ಕೊಂಬರಕ್ ಹೋಗೋಣ ಅಂತೈತಿ. ಅಯ್ಯೋ ಈಗಳೆ ಸಂಟ ಈ ಹುಡುಗರು ಸಾವಾಸಲ್ಲ, ಇವ್ ಕ್ಯಾತದನ ಹೇಳಿರೆ ಇನ್ನ ನಿದ್ದೆನೂ ಕೊಡಲ್ಲ, ಉಂಬಕ್ಕೂ ಬಿಡಲ್ಲ. ಅಯ್ಯೋ ಬಾ ತಗೆ ಅತ್ತ. ಸರಿ ಸರಿ ನಡೀರಿ, ಹೋಗಿ ನೋಡ್ಕೊಂಬರೋಣ. ನಾನು ಅಜ್ಜಿ ಆ ಒಯ್ಗೆ ಏನು ಹೇಳ ಬಂದಿಲ್ಲ, ಹಿಂಗ್ ಗೌಡ್ರ ಮತ್ತಕ್ಕೆ ಹೋಗ್ತೀನಿ ಕಣಯ್ಯ ಅಂತ ಏನು ಎತ್ತ ಅಂತ ಏನು ಹೇಳಿಲ್ಲ. ಎತ್ಲ ಹೋಗಿದ್ದ ಒಯ್ಯ, ಇನ್ನೇನು ಬಂದಾಗ ಇಕ್ಕೇನ್ ತಿಂತಾನೆ ಮಾಡಿಕ್ಕಿರದ ಅಂತೇಳಿ ಹೇಳ್ದಂಗೆ ಅದೇ ಬಂದಿದ್ದೀನಿ. ಆಮೇಲೆ ಯಾಕನ ಇದೆಂತದು ಹೇಳ್ದಂಗೆ ಹೋಗಿದ್ಯಾ ಅಂತೇಳಿ ಎಲ್ಲಿ ಜಗಳ ಮಾಡ್ತಾನ. ನಡಿ ರಪ್ನೋಗಿ ನೋಡ್ಕೊಂಬರೋಣ. ಏ ಕರಿಯಾ ಬರ್ರಿ ಹೋಗೋಣ, ರಪ್ನೋಗಿ ರಪ್ಪನ್ ಬರೋಣ. ಆಮೇಲೆ ನೀವು ನಾವು ಬರಲ್ಲ ಅಂದ್ರೆ ಇಲ್ಲ ಬರಲ್ಲ ಅಂತ ಅಲ್ಲೇ ಕೂಕೊಂಡ್ರೆ ನಾವೇನಿಲ್ಲ ಬಿಟ್ಟು ಅದೇ ಬರ್ತೀವಿ ಅಲ್ಲ ಹೆಂಗಂಗಜ್ಜಿ? ಹ್ಞೂ ಕಣ್ಣ ಪಾಪ ಹೇಳಿದೀನಿ ಇಬ್ರಿಗೂ, ನಾವು ಬರ್ರಿ ಹೋಗೋಣ ಅಂತಿದಂಗೆ ಬರ್ಬೇಕು, ಇಲ್ಲಾಂದ್ರೆ ನನಗೂ ಸಣ್ಣ ತಾಯಿ ಬಿಟ್ಟು ಅದೇ ಬಂದ್ಬಿಡ್ತೀವಿ ಅಷ್ಟೇ. ಸರಿ ಸರಿ ನಡೀರಿ ಹೋಗೋಣ, ಒತ್ತಾಗ್ತೈತಿ. ಅಯ್ಯೋ ಭಗವಂತ, ಇದೇನು ಗಂಗಜ್ಜಿ ಹಿಂಗ್ ಈ ಪಾಟಿ ಜನ ಕುಂತವ್ರೆ. ಅಯ್ಯೋ ದೇವ್ರೆ, ಈಗ ನಾವೇನ ಹತ್ರಕ್ ಹೋಗಿ ಆ ಯಮ್ಮ ಗೌಡ್ರಿ ಅಂತ ಏನನ ಬಂದ್ ಬೋಯ್ದು ಯೋನಜ್ಜಿ ಮಾಡೋದು, ಈ ಸೋಂಚನೆಲ್ಲ ಕೂಡಾಕೊಂಡು ಆ ರೇ ಅದ್ಯಾತದ ರೇಡಿಯೋ ಅಂಬದ್ನ ಕೆಡಿಗಿಡ್ ಸಾಕಿರೋ ಆತೆ ಅಂತಾನ. ಆ ಹುಡುಗರು ನೋಡಿ ಯಾವ ಪಾಟಿ ಕುಂತವೆ, ಅದು ಇದು ಒತ್ತಿ ಏನನ ಮಾಡಿ ಆಮೇಲೆ ನಮ್ಮನ್ ಮಕ್ಕುಕ್ರೆ ಏನ್ ಮಾಡೋದ್ ಗಂಗಜ್ಜಿ? ಏ ಬರ್ರಮ್ಮ, ನೋಡೋದು ಬೇಡ ಏನು ಬೇಡ, ವಾಪಸ್ ಹೋಗೋಣ. ಓ ಕಣೆ ಸಣ್ತಾಯಿ, ನೀನ್ ಹೇಳೋದು ಸರಿ ಅನ್ಸುತ್ತೈತಮ್ಮ. ಈ ಪಾಟಿ ಹುಡುಗರ ಇದಾವೆ, ಯಾತದನ ಒತ್ತಿ ಏನನ ಮಾಡಿ ಆಮೇಲೆ ನಾವಿರೋರಿಬ್ರೇ ದೊಡ್ಡವರು, ನಮ್ ತಲೆಗ್ ತಂದ್ರೆ ನಾವೇನ್ ಮಾಡೋದು? ಆಮೇಲೆ ಅದು ಎಷ್ಟು ರೂಪಾಯಿ ಏನ್ ಕತೆನ ಅಲ್ಲ ಮಕ್ಕುಕ್ತು ಕಳ್ಸಿರೆ. ಅಯ್ಯೋ ಏ ಪಾಪ ಕೊರಿಯಾ ಪಾಪ ಬರಲ್ಲ ಹೋಗೋಣ, ಏ ನೋಡೋದು ಬೇಡ ಏನು ಬೇಡ. ಅಗೋ ನೋಡು ಅಲ್ಲಿಕ್ಕೆ ಅವ್ರು ನೋಡು, ಅದೇ ಇರ್ಬೇಕು ರೇಡಿಯೋ ಅಂಬೋದು. ಈಗ ನೋಡಿದ್ರಲ್ಲ, ನೋಡಿರು ವಾಪಸ್ ಹೋಗೋಣ.
ಅಜ್ಜಿ, ಇದೇನಜ್ಜಿ ಇಷ್ಟ ಹತ್ರಕ್ ಬಂದು ಆ ರೇಡಿಯೋ ನೋಡ್ದಂಗ್ ಹೋದ್ರೆ ಹಂಗಜ್ಜಿ? ಅಲ್ಲ ದೂರದಂಗ್ ನೋಡಿ ವಾಪಸ್ ಹೋದ್ರೆ ಹತ್ರಕ್ ಹೋಗಿ ನೋಡೋದ್ ಬ್ಯಾಡ್ವೇನಜ್ಜಿ? ಅದ್ರಾಗೆ ಹಾಡ್ ಹೆಂಗ್ ಬರ್ತವೆ, ಅದ್ರ ಮನುಷ್ಯ ಹೆಂಗ್ ಮಾತಾಡ್ತಾರೆ, ಅದ್ರ ಮನುಷ್ಯ ಹೆಂಗ್ ಕುಕಂಡವ್ರೆ ಎಲ್ಲ ನೋಡೋದ್ ಬ್ಯಾಡ್ವೆ? ನೀನ್ ಇರುವರ ಕಣ್ ಗಂಗಜ್ಜಿ, ನಮ್ಮ ಅಮ್ಮ ಹೇಳ್ದಂಗೆ ಕೇಳ್ತೀಯ. ಲೇ ಹೋಗೋಣ ಕಣೆ ನೋಡೋಣ ಅಂತ ಮಾತ್ರ ಹೇಳಲ್ಲ. ನೀನ್ ಇರುವರ ಕಣ್ ಗಂಗಜ್ಜಿ.
ಅಯ್ಯೋ ದೇವ್ರೆ, ಅಯ್ಯೋ ಲೋ ಹುಡುಗರ, ಏನ್ ಊರಾಗಿನ್ನ ಹುಡುಗರು ಐದವ ಇಲ್ವ? ಆ ಯೋನ ಬತ್ತಾರೆ ಅಂದ್ರೆ ಈ ಪಾಟಿ ಜನನೇ ಒಬ್ರು ತಪ್ಪ ಒಬ್ರು, ಒಬ್ರು ತಪ್ಪ ಒಬ್ರು, ಬಂದಿದ್ದು ಬಂದಿದ್ದೆ, ಬಂದಿದ್ದು ಬಂದಿದ್ದೆ. ಅದು ನೀವನ ಚೋಡ್ ಸಿಕ್ಬೇಕಲ್ಲ, ಆವಾಗ ಎಲ್ಲಾರು ನನ್ನ ಮಕ್ಳನ್ನ ಯೋರ್ ಇಕ್ಬಿಡ್ತೀನಿ. ಆ ಅದು ಸುಮ್ಮ ಕುಕ್ಕರ್ಸ್ಕೊಂಡು ನೋಡಲ್ಲ, ಅದು ಇದು ಒತ್ತುತ್ತೀರ. ನಿಮ್ಗೆ ಜ್ಞಾನ ಇಲ್ವೇ ನಿಮ್ಗೆ? ಆ ಕಂಡರ್ ಮನೆ ವಸ್ತುಗಳನ್ನ ಅಚ್ಚುಕಟ್ಟಾಗೆ ನೋಡ್ಕೋಬೇಕು, ಮುಟ್ಬಾರ್ದು, ಹಾಳ್ ಮಾಡಬಾರ್ದು ಅನ್ನೋದು ಗೊತ್ತಾಗಲ್ವೇ ನಿಮಗೆ? ಅಲ್ಲ ಕಣ್ರಲ್ಲ ಹುಡುಗರ, ಅದು ಇದು ಒತ್ತುತ್ತಿದ್ದೀರಲ್ಲ, ನೀವೇನ್ ಮನುಷ್ಯರ ದೇವ್ಗಳ? ಆ ಸುಮ್ಮ ಕುಕ್ಕೊಂಡು ನೋಡಂಗಿದ್ರೆ ನೋಡ್ಬೇಕು, ಇಲ್ಲ ಅಂದ್ರೆ ಹೊತ್ತು ಹೋಗ್ಬೇಕು. ತಂಟೆ ಕಾಯಿಗಳು ಆಡ್ದಂಗ ಆಡ್ತೀರ. ಅದೇನೋ ಕೋತಿ ಕೈಗೆ ಗುಳುಗಂಜಿ ಸಿಕ್ತಂಗಾಗೈತೆ ನಿಮ್ ಕೈಗೆ ಈ ಟೇಪ್ ರೆಕಾರ್ಡ್ ಸಿಕ್ಕಿರೋದು. ಅಲ್ಲ, ಇವನ ನನ್ನ ಗಂಡ ತಕೊಂಬಂದೇನೆ, ಊರ್ ಜನ ನೋಡಿಲ್ಲ ನೋಡ್ಲಿ ಅಂದ್ರೆ ನೀವ್ ಹಿಂಗ್ ಯಾವ ತರ ಆಡೋದು? ಸುಮ್ಮ ಕುಕ್ಕುರ್ಸ್ಕೊಂಡು ನೋಡಕ್ಕಾಗಲ್ವೇ?
ಅಯ್ಯೋ, ಈ ಯಮ್ಮ ಬಂದ್ ಬೈತೈತಲ್ಲಪ್ಪ, ನಾವ್ ಏನು ಮಾಡಿ ಸುಮ್ನೆ ಹಿಂಗ್ ಮುಟ್ ನೋಡಿವಿ. ಅದ್ಕೆ ಈ ಯಮ್ಮನ ಶೂರ್ಪನಖಿ ಆಡ್ದಂಗ್ ಆಡ್ತೈತಿ. ಅಲ್ವಲ್ಲ ರಂಗ, ಅಲ್ಲ್ ನೋಡ್ಲಾ ಈ ಯಮ್ಮನ, ನಾವ್ ಸುಮ್ನೆ ಹಿಂಗ್ ಮುಟ್ಟಿವಿ. ಅದ್ರಾಗ ಯಾತದನ್ನ ಒತ್ತೀವಿ. ಅಯ್ಯೋ ದೇವ್ರೇ, ಈ ಯಮ್ಮ ಏನನ ಇಂಥದಾಗೈತಿ.
ಏಯ್, ಸುಮ್ಮ ಕುಕ್ಕುರ್ಸ್ಕೊಂಡ್ ನೋಡ್ಲ. ಆ ಎಮ್ಮೆ ಅವನನ್ನ ಕೇಳಿಸ್ಕೊಂಡ್ರೆ ಏರಿ ಕೂತ. ಎಮ್ಮೆ ಯಾರು ಅನ್ಕೊಂಡಿದ್ಯಾ? ಗೌಡ್ರ ಹೆಂಡತಿ. ಗೌಡ್ರು ಇದನ್ನ ತಕೊಂಬಂದಿರೋದು. ಅವ್ರ ಹೆಂಡತಿ ಅಮ್ಮ. ಸುಮ್ಮ ಕುಕ್ಕುರ್ಸ್ಕೊಂಡ್ ನೋಡೋದ್ ಬಿಟ್ಟು ಪಿಸ ಪಿಸ ಅಂತನಂತ ಹೇಳು. ಆ ಎಮ್ಮೆ ನನ್ನ ಕೇಳಿಸ್ಕೊಂಡ್ರೆ ಏರಿ ಕೂತೆ. ಬಾಯಿ ಮುಚ್ಕೊಂಡ್ ನೋಡ್ಲ ಅವ್ನು ಯಾವನತ್ತಾಗೆ. ಅಯ್ಯೋ, ಇದೇನ್ ಗಂಗಜ್ಜಿ, ಗೌಡ್ರ ಹೆಂಡ್ತಿ ಹಿಂಗ್ ಬೋಯ್ತಾ ಐತೆ. ಇವಾಗ ನಾವೇನ ಒಳಕ್ ಹೋದ್ರೆ ಅಯ್ಯ ಅಮ್ಮಂತ ನಾವು ಹಿಂಗೆ ಬೋಯಿಸ್ಕೋಬೇಕಾಗುತ್ತೆ. ಗಂಗಜ್ಜಿ, ನಾನು ಹೇಳಿಲ್ವೇ, ನೋಡಿ ವಾಪಸ್ ಹೋಗೋಣ. ಏನು ಅದ್ಯಾತದ ರೇಡಿಯೋ ನೋಡಿರು ಐತೆ, ನೋಡ್ದಿದ್ರು ಐತೆ. ನಡಿ ಗಂಗಜ್ಜಿ, ವಾಪಸ್ ಹೋಗೋಣ. ಅಯ್ಯಮ್ಮಂತಾಗ ಯಾಕೆ ಗಂಗಜ್ಜಿ ಬೈಸ್ಕೊಳೋದು? ಅಯ್ಯೋ, ನಾನು ಗೌಡ್ರ ಹೆಂಡ್ತಿ ಬಜಾರಿ ಅಂತ ಕೇಳಿದ್ದೆ, ಆದ್ರೆ ಈ ಪಾಟಿ ಬಜಾರಿ ಅಂತ ಗೊತ್ತಿರ್ಲಿಲ್ಲ ಕಣೆ. ಅಲ್ಲ ಕಣೆ ಸಣ್ತಾಯಿ, ಏನ ತಕೊಂಬಂದಿದೀವಿ, ಊರ್ ಜನ ನೋಡಿಲ್ಲ ಬಿಡು ನೋಡ್ಲಿ ಅನ್ನೋದು ಆ ಅಮ್ಮ ಮನಸ್ನಾಗೆ ಇಲ್ವೋ ಅಲ್ಲೇ. ಅದೇ ಬೋಯ್ತಾ ಐತೆ ಹಂಗೆ ಹಿಂಗೆ ಅಟ್ಲ ಇಟ್ಲ ಅಂತಾನ. ಅಯ್ಯೋ ದೇವ್ರೆ, ಗೌಡ್ರು ಹಿಂಗಲ್ಲಮ್ಮ, ಗೌಡ್ರು ಭಾರಿ ಒಳ್ಳೆ ಮನ್ಸ. ದೇವ್ರಣೆಗೂನು ಭೂಮ್ಯಾಗ ಹಾಕಿರ್ ಬೆಳೆಯ ಅಂತ ಮನ್ಸ ಗೌಡ್ರು. ಅವ್ರಿಗೆ ಇಂಥ ಹೆಂಗ್ತಿ ಏನು ಸರಿಯಲ್ಲಮ್ಮ ನಂಗೆ ನಾನು. ಅಲ್ಲ, ಈ ಅಮ್ಮ ನೋಡು, ಏನು ಹುಡುಗರು ಹೆಂಗೆ ಕೊಂಡೇವೆ, ಯಾತದನ್ನ ಆಗ್ಲಿ ಒಂದಿಟ್ಟು ಮುಟ್ ನೋಡೇವಮ್ಮ, ಆಸೆ ಆಗ್ತೈತಿ, ಅದಕ್ಕೆ ಮುಟ್ಟೇವೆ. ಅದಕ್ಕೆ ಈ ಅಮ್ಮ ಈ ಪಾಟಿನೇ ಆಡೋದು. ಅಯ್ಯೋ ದೇವ್ರೆ. ಏ ಕರಿಯ, ನೋಡಲ್ಲಲ್ಲಿ. <laughs> ಬ್ಯಾರಮ್ಮ, ನೋಡಕ್ ಹೋಗನ್ ಬ್ಯಾರಮ್ಮ, ದೂರದಿಂದ ನೋಡಿದ್ರೆ ಏನಾಗುತ್ತಮ್ಮ, ಹತ್ರಕ್ ಹೋಗಿ ನೋಡನ್ ಬ್ಯಾರಮ್ಮ ಅಂತಿದ್ದೆ. ನೋಡಲ್ಲಿ ಗೌಡ್ರೆ ಅಂತ ಹೆಂಗ್ ಬೈತೈತೆ ಎಲ್ಲಾರ್ನೂ. ಅದಕ್ಕೆ ಹೇಳಿದ್ ಬಾಯಿ ಮುಚ್ಕೊಂಡು ನೋಡಿಯಮ್ಮ ಅಂತಕ್ ಹೋಗೋಣ ಅಂತ. ನೀನ್ ಇರ್ವಾರ ಕಣಲ್ಲ, ತಂಟಕಾಯಿ ಆಡ್ದಂಗ ಆಡ್ತಿ ಹಂಗೆ. ಅಯ್ಯಪ್ಪ, ಬಾಲ ಇಕ್ಕಿರು ಹನುಮಂತರಾಯನೇ ನೀನು.
ಯಮ್ಮ, ನಾವ್ ಒಂದೀಟ್ ಹತ್ರಕ್ ಹೋಗಿ ಅದು ಹತ್ರದಿಂದ ಹೆಂಗ್ ಕಾಣ್ತೈತೆ, ಅದ್ರಾಗ ಹೆಂಗ್ ಹಾಡ್ ಹೇಳ್ತಾರೆ ಅಂತ ನೋಡೋಣ ಅಂತ ಕಣಮ್ಮ. ನೀನೇನ್ ನಾವೇನ್ ಅದನ್ನ ಮನೆಗ್ ತಕೊಂಡ್ ಹೋಗೋಣ ಅಂತ ಹೇಳಿನೇ, ನಮ್ಮಂಗ್ ಬೈತೀಯಮ್ಮ. ನೋಡೋಣ, ಇಷ್ಟು ಹತ್ರಕ್ ಬಂದು ಅದ್ ಹೆಂಗೈತೆ ಅಂತ ನೋಡ್ದಂಗ್ ಹೆಂಗ್ ಹೋಗೋದಮ್ಮ? ನೀನ್ ಇರ್ವಾರ ಕಣಮ್ಮ ನೀನು, ನಾನೇನ್ ಅದನ್ನ ಕೊಡ್ಸು ಅಂತ ಹೇಳಿನಿ, ನೋಡನ್ ಬಾರಮ್ಮ ಅಂತ ಹೇಳ್ದೆ ಅಷ್ಟೇ.
ಏ ರಂಗ, ಆ ಅಮ್ಮಲ್ಲಿ ಆ ಹುಡ್ಗರ್ನೆಲ್ಲ ಬೈತಾ ಇರೋದ್ ಕೊಂಡ್ ಕಾಣ್ಸಲ್ವೇ? ಕಿವಿ ಕೇಳ್ಸಲ್ವೇ ನಿಂಗೆ? ನೀನ್ ಎಂತನಲ್ಲ ನೀನು. ಅಲ್ಲ, ತಿರುಗ್ ನಾವು ಹೋಗಿ ಆ ಅಮ್ಮಂತಾಗೆ ನೀವೇನೋ ಸಣ್ಣ ಹುಡುಗರು ಬೈಸ್ಕೊಂಡ್ರೆ ಸರಿ ಹೋಗ್ತೈತಿ, ನಾವು ಆ ಅಮ್ಮನ ಕೈಲಿ ದೊಡ್ಡವ್ರು ಬೈಸ್ಕೊಂಡ್ರೆ ನಾಚಿಕೆ ಆಗಲ್ವೇ ನಮಗೆ? ಅಯ್ಯೋ ದೇವ್ರೆ, ನೀನು ಒಟ್ಟಿಗೆ ಇಟ್ಟು ತಿಂಬಲ್ವೇ, ಗೊತ್ತಾಗಲ್ವೇ ನಿನಗೆ? ಅಯ್ಯೋ, ನೀನ್ ಇರ್ವಾರ ಕಣ್ಲ ಕರಿಯ, ನಿಮ್ಮ ಅಮ್ಮಗಿನ್ನ ದಡ್ಡ ಸಿಕ್ಕಾಮಣಿ ನೀನು. ಅಯ್ಯೋ ಗಂಗಜ್ಜಿ, ಇದ್ಯಾತದ ನನ್ನ ದಡ್ಡಿ ಅಂದಂಗ ಅವನು ದಡ್ಡ ಅಂದಂಗ ಆತಮ್ಮ ನೀನ್ ಹೇಳಿದ್ದು. ನಾನೇನ್ ದಡ್ಡಿ ಅಲ್ಲ, ಸರಿ ಸರಿ ನಡೀರು ಹೋಗೋಣ. ಆಮೇಲೆ ಅಮ್ಮಂತಾಗ ಯಾರು ಬೈಸ್ಕೆಮದು. ಏಯ್ ಎದ್ದಾಡ್ರಲ್ಲ ಮ್ಯಾಕೆ, ಎದ್ದು ನಡೀರಲ್ಲ ಆಶಿಕೆ. ನನಗಂತೂ ಸಾಕಾಗೋಗೈತಿ ನೆನೆ ದಿನದಿಂದನ. ಬರೇ ನಾವು ಅದು ನೋಡಕ್ ಬರ್ತೀವಿ ನೋಡಕ್ ಬರ್ತೀವಿ ರೇಡಿಯೋನ ಅಂತೇಳಿ ಊರ್ ಜನ ಎಲ್ಲ ಬಂದಿದ್ದು ಬಂದಿದ್ದೆ ಬಂದಿದ್ದು ಬಂದಿದ್ದೆ. ಅಯ್ಯಯ್ಯಪ್ಪ, ಕಸ ಹೊಡೆದಿದ್ದು ಹೊಡ್ದಂಗಿರಲ್ಲ, ನೆಲ ತೊಳೆದಿದ್ ನೆಲ ತೊಳ್ದಂಗಿರಲ್ಲ. ಈ ಗಬ್ಬು ಅಚ್ಕಟ್ ಮಾಡಿ ಮಾಡಿ ಸಾಕಾಗ್ತೈತಿ. ಅದ್ರಾಗೆ ನೀರ್ ಕೊಡು ನಂಗೆ, ನೀಡಿ ಕೊಡು ಅಂಬಾರು ಒಬ್ಬೊಬ್ರು. ಅಯ್ಯೋ ದೇವ್ರೆ, ನನಗಂತೂ ಸಾಕಾಗೋಗೈತಿ. ಈ ವಯ್ಯ ಅದ್ ಯಾತದ ತಕೊಂಬಂದು ನನ್ ನೆಮ್ಮದಿ ಎಲ್ಲ ಹಾಳು ಮಾಡಿಕ್ಯೋ ನೀ ವಯ್ಯ. ಏ ಇವ್ ನಡೀರಲ್ಲ, ಎಲ್ಲ ಹೋಗಣ. ಅಯ್ಯ ಅಮ್ಮ ಬೈತೈತೆ, ತಿರ್ಗ ಆಮೇಲೆ ಹಿಡ್ಕೊಂಡು ಒಯ್ದ್ರು ಒಯ್ದತೆ. ನಡೀರ್ ಹೋಗಣ. ಅಯ್ಯಪ್ಪ, ಈಗ ನೋಡಿ ತಾನೇ ಈಟೊತ್ತುನು ಹೋಗನ್ ನಡೀರಪ್ಪ ಸ್ವಾಮಿ, ಆಮೇಲೆ ಒಯ್ಗಿದತ್ತು. ಏ ಅಮ್ಮಣ್ಣಿ, ಹೋಗನ್ ತಡಿ, ನಾ ಶಣ ಕುಕ್ಕೊಂಡಿದ್ದ ಅದ್ರಾಗೆ ಹಾಡ್ ಬತ್ತೈತೆ, ಹಾಡು ಕೇಳಕ್ ಚೆನ್ನಾಗೈತೆ, ಅದನ್ನ ಕೇಳ್ಕೊಂಡು ಹೋಗನ್ ಸುಮ್ಕಿರ. ಅಮ್ಮ ಆಡ್ಕೊಂಡ್ ಆಡ್ಕೊಂಡ್ ಸುಮ್ನ ಆಗ್ತೈತಿ. ಏ ಗಂಗಜ್ಜಿ, ನೋಡಿ ಹೋಗಣ, ಅಮ್ಮ ಯಾಕ ಬಾರಿ ಸಿಟ್ಟಾಗೈತೆ, ಆಮೇಲೆ ನಮ್ಮನ್ನು ಬೈಗಿದತ್ ನೋಡಿ. ಅಯ್ಯೋ ಭಗವಂತ, ಇದೇನು ಗಂಗಜ್ಜಿ, ಗೌಡ್ರ ಅಮ್ಮ ನಂಗ್ ಒಯ್ದ್ರು. ಅಯ್ಯೋ ದೇವ್ರಿ, ಯಾಕ್ರಿ ಹಂಗ್ ಒಯ್ದ್ರಿ? ನಾನೇನ್ ಮಾಡ್ದೆ? ನನ್ನ ಹಂಗ್ ಒಯ್ದ್ರಿ ನೀವು ಈ ಸಣ್ಣ ಜನದ ಮುಂದೆ? ನಾನು ಏನ್ ತಪ್ಪು ಮಾಡ್ದೆ? ಏನ್ ತಪ್ಪು ಮಾಡ್ದೆ ಅಂತ ಒಯ್ದ್ರಿ ನೀವು ನನ್ನ? ಏನ್ ತಪ್ಪು ಮಾಡ್ದ? ನಮ್ಮ ಊರ್ ಜನ ನಾನ್ ತಂದಿರೋ ಟೇಪ್ ರಿಕಾರ್ಡ್ ನೋಡಕ್ ಬಂದ್ರೆ ಬಾಯಿಗ್ ಬಂದಂಗ್ ಬೈತಿಯ. ಭಯ ಐತೆ ನನ್ ಗಂಡ ಇಲ್ಲೇ ಒಳಗೈತೇನೆ. ನನ್ ಗಂಡ ಯೋನಂದನು, ಊರ್ ಗೌಡ ಅವನು. ಅವನ್ ಬೆಲೆ ಏನು, ಅವನ್ ಬೆಲೆ ಉಳಿಸ್ಬೇಕು ಅನ್ನೋದ್ ನಿನಗ್ ಬುದ್ಧಿ ಐತೆ ತಲೆಗೆ? ಅಲ್ಲ, ಊರ್ ಜನ ಪಾಪ ಈ ಹುಡುಗರ್ ಮಕ್ಳು ನೋಡಕ್ ಬಂದ್ರೆ ಬಾಯಿಗೆ ಬಂದಂಗ್ ಬೈತಿ. ಇನ್ನೊಂದ್ ಕಿತ ಯಾರನ ಬಂದಾಗ ಬಾಯಿಗೆ ಬಂದಂಗ ಏನನ ಬೈಬೇಕು, ಸಿಗೋ ತಾಳ್ನ ಕಟ್ಬಿಡ್ತೀನಿ ನಿನ್ನ. ಭಯವಾಗಿರು ಹೆಂಗ್ಸು. ಅಯ್ಯೋ, ಇದೇನೇ ಸಣ್ಣ ತಾಯಿ, ಗೌಡ್ರು ಅವ್ರ ಹೆಂಡ್ರು ನಿಂಗೆ ಒಯ್ಯೋದು. ಅಯ್ಯೋ ಭಗವಂತ, ಈ ಪಾಟಿ ಜನ ಇದಾರಲ್ಲ, ಏನ್ ಅನ್ಕೊಂಡಾರು ಅನ್ನಂಗಿಲ್ಲ ಏನಿಲ್ಲ. ಗೌಡ್ರು ಹೆಂಗ್ ಒಯ್ದು ಬಿಟ್ರು ಅಂದ್ರೆ ಗೌಡ್ರು ಮಾಡಿದ್ದು ಸರಿನೇ ತಕ. ಏನ ಆ ಅಮ್ಮಂದು ಅದ್ಯಾತದ ರೇಡಿಯೋ ಓದ್ಕೊಂಡು ಹೋಗ್ತಿದ್ವಿ, ನೋಡ್ಕೊಂಡು ಹೋಗ್ತಿದ್ವಿ, ಅದಕ್ಕೆ ಯಾವ ಪಾಟಿ ಮಾತಾಡ್ತ ನೋಡ ಅಮ್ಮ. ಗೌಡ್ರು ಮಾಡಿದ್ ಸರಿನೇ ಅಲ್ವೇನೆ ಸಣ್ಣ ತಾಯಿ? ಹ್ಞೂ ಕಣ್ ಗಂಗಜ್ಜಿ, ನೀನ್ ಹೇಳೋದು ಸರಿನೇ. ನಾವೇನ್ ಯಾವ್ದಾದ್ರು ಟೇಪ್ ರೆಕಾರ್ಡ್ ಹೊಚ್ಕೊಂಡು ಹೋಗ್ತಿದ್ವಿ, ನೋಡ್ಕೊಂಡು ಹೋಗ್ತಿದ್ವಪ್ಪ. ಅದನ್ನೇನು ಈ ಅಮ್ಮಿ ಪಾಟಿ ರಾಂಪ ರಾಮಾಯಣ ಮಾಡ್ತು. ಗೌಡ್ರು ಸರಿಯಾಗಿ ಬುದ್ಧಿ ಕಲ್ಸವ್ರಿ ಈ ಅಮ್ಮಗೆ. ಇನ್ ಯಾರು ಬಂದು ನೋಡ್ಕೊಂಡೋದ್ರು ಮಾತಾಡಂಗಿಲ್ಲ, ಹಂಗ್ ಮಾಡಿರ್ ನೋಡು ಈ ಅಮ್ಮಗ್ ಸರಿಯಾಗಿ ಎರಡು ಬಿಟ್ಟು. ಏ ಪಾಪ ಹುಡುಗರ, ನಿಮಗ್ ಸಾಕಾಗತಕ ನೋಡ್ಕೊಂಡು ಹಾಡ್ ಕೇಳ್ಕೊಂಡು ವಾರ್ತೆ ಕೇಳ್ಕೊಂಡು ಹೋಗ್ರಿ. ಇವಳು ಏನಾನ ಅಂದ್ರೆ ನಾನು ಇಲ್ಲೇ ಹೊರಗೆ ಇರ್ತೀನಿ, ಬಂದ್ ನನಗೆ ಹೇಳ್ರಿ. ಹೆಂಗ ಇವಳು ಏನಾನ ಹೆಚ್ಚಾಗಿ ಮಾತಾಡ್ತಿದಂಗೆ ನನ್ನ ಕೂಗ್ರಿ, ಬತ್ತೀನಿ. ಓ, ಇವಳ್ದು ಯಾಕ ಸ್ಯಾನೆ ಆತು, ನಿಮಗ್ ಸಾಕಾಗತಕ ನೋಡ್ಕೊಂಡು ಹೋಗ್ರ ಪಾಪ, ನಾನು ಏನು ಬೈಯಲ್ಲ, ನೋಡ್ಕೊಂಡು ಹೋಗ್ರಿ. ಅಂದಂಗೆ ಅಲ್ಲಿ ಯಾರು ಬಾಕ್ಲು ತಂಗ್ ನಿಂತಿರೋರು ಬರ್ರಿ, ಬಂದು ನೀವು ಕುಕೊಂಡು ನೋಡ್ಕೊಂಡು ಹೋಗ್ ಬರ್ರಿ. ಇವಳು ಏನಾನ ಬೈದ್ರೆ ಬಂದ್ ಹೇಳ್ರಿ, ಇನ್ನೆರಡು ಇವಳಿಗೆ ಖರ್ಚಿಗೆ ಕೊಡ್ತೀನಿ, ಏನು ಅನ್ಕೇಬೇಡ್ರಿ. ಅಕ್ಕ, ಓ ಗಂಗಜ್ಜಿ ಬಾ, ನೀನು ಬಂದ್ ಕುಕೊಂಡು ನೋಡ್ಕೊಂಡು ಹೋಗ್ಬಾ, ಇವಳೇನು ಮಾಡಕ್ಕಿಲ್ಲ. ಏನಾನ ಒಂದು ಮಾತಾಡಿರೆ ಬಂದ್ ಏರಿಕ್ಬಿಡ್ತೀನಿ. ಬರ್ರಿ ಬರ್ರಿ, ಕುಕೊಂಡು ನೋಡ್ ಬರ್ರಿ. ಏ ಗಂಗಜ್ಜಿ, ಗೌಡ್ರೆ ಕರೀತಾವ್ರೆ, ಬಾ ಹತ್ರಕ್ಕೋಗಿ ನೋಡ್ಕೊಂಬರೋಣ. ಕರಿ ಆಸೆ ಪಟ್ಟಂಗೆ ಹತ್ರಕ್ಕೋಗಿ ನೋಡೋಣ, ಬರ್ರಿ ಬರ್ರಿ. ಹ್ಞೂ ಕಣೆ ಸಂತಾಯಿ, ಗೌಡ್ರು ಹೇಳ್ತಾವ್ರೆ ಈಗ ಅಯ್ಯಮ್ಮಂದು ಒಂದ್ ಲೆಕ್ಕ. ನಡಿ ಹತ್ರಕ್ಕೋಗಿ ಎಲ್ಲ ನೋಡ್ಕೊಂಡು ಹೋಗೋಣ. ನಾನು ಹೇಳಿದ್ದ ಜ್ಞಾಪನಕ್ಕೆ ಕೇಳ್ರಿ, ಇವಳೇನಾನ ಅಂದ್ರೆ ನಾನು ಹೊರಗಿರ್ತೀನಿ, ಬಂದ್ ಕೂಗ್ರಿ ಹೆಂಗ?
ಹ್ಞೂ ಗೌಡ್ರೆ, ಹ್ಞೂ ಗೌಡ್ರೆ,
ಹ್ಞೂ ಗೌಡ್ರೆ, ಹ್ಞೂ ಕಣ್ ಗೌಡ್ರೆ, ಹ್ಞೂ ಕರಿತೀವಿ ಗೌಡ್ರೆ. ಸರಿ ಸರಿ, ನಾನು ಹೊರಗಿರ್ತೀನಿ, ನನ್ಗೊಂದಿಟ್ಟು ಹೊರಗೆ ಕೆಲ್ಸ ಐತೆ. ಏನಾನ ಇವಳು ಗಾಂಚಲಿ ಮಾಡಿರ್ ಕೂಗ್ರಿ. ಹ್ಞೂ ಸರಿ, ನೋಡ್ರಿ ನೋಡ್ರಿ. ಈ ಬಯ್ಯೊಬ್ಬ ಈ ಸೋನ್ ಜನದ ನನ್ನ ಒಯ್ದ್ನಲ್ಲ, ಇರ್ಲಿ ಇರ್ಲಿ, ನನಗೂ ಒಂದಿನ ಒಳ್ಳೆ ಕಾಲ ಬತ್ತೈತಿ, ಆವಾಗ ಒಯ್ದು ನೋಡಿ ಕೆಮ್ತೀನಿ. ಅಲ್ಲ, ಈ ಸೋನ್ ಜನ ಊರ್ ಜನದ ಮುಂದೆ ಒಯ್ದ್ನಲ್ಲ ಈ ವಯ್ಯ, ಇರ್ಲಿ ಇರ್ಲಿ. ಏ ಹುಡುಗರ, ನೋಡಣ ನೋಡ್ರಿ, ಬಿಟ್ಟನ ಬಿಟ್ರಿ, ಹೆಂಗನ ಮಡಿಕೇಳ್ರಿ. ನಾನು ಹೋಗ್ತೀನಿ, ನಿಮ್ಗಿಷ್ಟ ಬಂದಂಗ್ ಕೊಂಡು ಕೇಳ್ರಿ, ಈ ಮನೆಗೆ ಹೇಳಾರಿಲ್ಲ ಕೇಳಾರಿಲ್ಲ. ಏ ಗಂಗಜ್ಜಿ, ಆ ಅಮ್ಮ ಹೋತು, ಬಾ ಹತ್ರಕ್ಕೋಗಿ ನೋಡ್ಕೊಂಬರೋಣ ಬಾ ಬಾ. ಹ್ಞೂ ಕಣೆ, ನಡಿಯ ನಡಿಯ, ಹೋಗೋಣ ಹತ್ರಕ್ಕೆ ಹೋಗೋಣ, ಚೆನ್ನಾಗ್ ಕಾಣ್ತೈತಿ, ನಡೀರಿ ನಡೀರಿ. ರಪ್ಪನ ತಿರ್ಗಾ ಎಂ ಬಂದ್ ತಿರ್ಗ ಎಗರಾಡೇಳು, ನಡೀರಿ ನಡೀರಿ. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೋಡಬೇಕು ಅಂತ ಅಂದ್ಕೊಂಡ್ರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.